ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ Chetana S24 ಚಾನಲ್ಗೆ. ನಮ್ಮ ಹುಬ್ಳಿ ಒಳಗೆ ಇರುವಂಥ ಸಿದ್ಧಾರೂಢ ಮಠದ ಜಾತ್ರೆಗೆ ಬನ್ರಿ. ಫಸ್ಟಿಗೆ ಗುಡಿ ಒಳಗೆ ಹೊಂಟೇವಿ ನೋಡ್ರಿ. ಇಲ್ಲೆಲ್ಲ ನೀರಿನ ಫೆಸಿಲಿಟಿ ಮಾಡ್ಯಾರ. ಕಾಲು ತಕೊಂಡು ಗುಡಿ ಒಳಗೆ ಹೊಂಟೇವಿ. ಜಾತ್ರೆ ಮಾತ್ರ ಮಸ್ತ್ ಐತ್ರಿ, ಏನು ಹೇಳೋದು. ನೋಡ್ರಿ, ಹಂಗ ನಾವು ಸಿದ್ಧಾರೂಢ ಅಜ್ಜನ ಭೇಟಿ ಆದ್ವಿ ನೋಡ್ರಿ. ಆಡೂರ ಜ್ಯೋತಿ ಕುಂಭಮೇಳ ಒಳಗ ನಾಗಾಸಾಧು ಹೇಳಿದಲ್ರಿ, ಸಿದ್ಧಾರೂಢ ಅಜ್ಜಾರ ಆಡೂರ ಜ್ಯೋತಿನ ಪಡ್ಕೊಂಡಾರ ಅಂತ ಹೇಳಿ. ಅದ ಇದ ನೋಡ್ರಿ. ಇದು ಯಾವತ್ತು ಆರಂಗಿಲ್ರಿ, ಯಾವತ್ತಿದ್ರು ಉಳಿತದ ಇರ್ತೈತೆ. ಇದು ಆಡೂರ ಜ್ಯೋತಿ. ಸಿದ್ಧಾರೂಢ ಅಜ್ಜನ ನಿಮಗೆಲ್ಲರಿಗೂ ತೋರಿಸುವಂತ ಸಣ್ಣ ಪ್ರಯತ್ನ ಮಾಡೀನಿ ನೋಡ್ರಿ. ಇದು ಇಂಥ ಟಿಫಿನ್ ಹಾಕಿ ಹಾಕಿ ಅಜ್ಜಾರ್ ನೋಡ್ರಿ, ಈ ಕ್ಲಿಯರ್ ಆಗಿ. ನೀವೆಲ್ಲರೂ ಬಂದು ವಿಸಿಟ್ ಮಾಡಿ ಜಾತ್ರೆ. ಜಾತ್ರೆ ಮಾತ್ರ ಮಸ್ತ್ ಐತ್ರಿ ಎಲ್ಲ. ಹಂಗ ಈಗ ಗುರುನಾಥ ರಾಡೋರ ಅಜ್ಜರ ಕಡೆ ಹೊಂಟೇವಿ ನೋಡ್ರಿ. ಅಲ್ಲೇನು ಹೋಗಿ ಒಂದ್ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡ್ ಬಂದ್ರಾತಂತ ಹೇಳಿ. ನಮ್ಮ ಹುಬ್ಬಳ್ಳಿ ಒಳಗಿರೋ ಅಂತ ಸಿದ್ಧಾರೂಢ ಮಠ ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿ ಹೇಳ್ರಿ. ಇದು ಗುರುನಾಥ ರಾಡೋರ ಅಜ್ಜಾರ್ದ ಗದಿಗಿ ನೋಡ್ರಿ. ಇದು ಎಷ್ಟು ಚಂದ ಅದಲ್ಲ ರೀ, ಭಾಳ ಚಂದ ಮಾಡ್ಯಾರ್ರಿ. ಈಗ ಜಾತ್ರೆ ಟೈಮಿಂಗ್ ಅಂತಂತ ಹೇಳಿ ಒಳಗೆ ಎಂಟ್ರೆನ್ಸ್ ಇಲ್ಲ, ಹಿಂಗ ಹೊರಗೆ ಬಂದ್ವಿ. ಆಮ್ಯಾಗ ಇದು ಕೈಲಾಸ ಮಂಟಪ ನೋಡ್ರಿ, ಏನು ಭಾರಿ. ಬರ್ರಿ ಹಂಗ ಒಳಗೆ ಹೋಗೋಣಂತ. ಇಲ್ಲಿ ನೋಡ್ರಿ, ಇದೆಲ್ಲ ಫೋಟೋ ಫ್ರೇಮ್ ಆಗತ್ತೆ, ಏನು ಮಸ್ತ್ ಮಾಡ್ಯಾರ್ರಿ ಕೈಲಾಸ ಮಂಟಪನ. ನೋಡ್ರಿ, ನಾ ಸಿದ್ಧಾರೂಢರ ಮಠನ ಫುಲ್ ತೋರ್ಸೇನ್ರಿ. ಎರಡು ವಿಡಿಯೋದ ಲಿಂಕ್ ಕೊಡ್ತೇನೆ ನಾನು ತಳಗ ಕಮೆಂಟ್ ಬಾಕ್ಸ್ ಒಳಗೆ. ಅಲ್ಲಿ ಹೋಗಿ ನೀವು ಇಡೀ ಮಠನ ನೋಡ್ಬೋದು ನೋಡ್ರಿ. ಅದ್ರೊಳಗೆ ಭಾಳ ಕ್ಲಿಯರಾಗಿ ತೊಗೊಂಡೇನಿ. ಆಮ್ಯಾಗ ಇಲ್ಲೆಲ್ಲ ಸ್ವಲ್ಪ ಆಟಾಡೋ ಸಾಮಾನು ಬಂದಿದ್ವು ರೀ, ಗಾಣ, ಆಮ್ಯಾಗ ಸಣ್ಣ ಸಣ್ಣ ಹುಡುಗರು ಆಟ ಆಡೋರು, ಆಮ್ಯಾಗ ದೊಡ್ಡೋರು ಆಟ ಆಡೋದು ಬಂದಿತ್ತು ನೋಡ್ರಿ. ಇದು ಎಷ್ಟು ಮಸ್ತ್ ಐತಿ. ಒಂದ್ ಸ್ವಲ್ಪ ಬೆಳಕಿದ್ದಾಗ ಹೋಗಿದ್ವಿ ರೀ, ಅದ್ರ ಸಂಬಂಧ ಅಂಥ ಪರಿ ಏನು ಗದ್ದಲಾಗ್ಲಿಲ್ಲ. ಬಟ್ ರಾತ್ರಿ ಆದಂಗೆ ರಾತ್ರಿ ಆದಂಗೆ ಭಾಳ ಗದ್ದಲಾಗ್ತೈತೆ ನೋಡ್ರಿ.
ಯಾರಾದರೂ ಸಣ್ಣ ಮಕ್ಳು ಕರ್ಕೊಂಬಂದ್ರೆ ಅವರು ಫುಲ್ ಎಂಜಾಯ್ ಮಾಡ್ತಾರ. ಮತ್ತು ಆಮ್ಯಾಗ ದೊಡ್ಡವರು ಸಹ ಎಂಜಾಯ್ ಮಾಡ್ಬೋದು ನೋಡ್ರಿ. ಒಂದು ರೈಡಿಗೆ 100 ರುಪೀಸ್ ಅನ್ನ ಐತ್ರಿ ಇಲ್ಲಿ ರೇಟ್. ಯಾವ್ದಾದ್ರು ಆಟ ಆಡ್ಬೋದು, ಆದ್ರೆ 100 ರುಪೀಸ್. ಅಂದ್ರೆ ಆ ಆಟಕ್ಕೆ 100 ರುಪೀಸ್ ರೀ. ಮತ್ತು ಸೆಕೆಂಡ್ ಆಟಕ್ಕೆ ಮತ್ತೆ ಮತ್ತೆ ಬೇರೆ ಏನಾರು ಆಟ ಆಡ್ಬೇಕಂದ್ರೆ ಅದಕ್ಕೆ 100 ರುಪೀಸ್ ಬೇರೆ ಇತ್ತು. ಇದು ನೋಡ್ರಿ, ಇದು ಜೋಕಾಲಿ ಟೈಪ್, ಡ್ರ್ಯಾಗನ್ ಜೋಕಾಲಿ ಅಂತಾರಲ್ಲ ಅದು. ಆಮ್ಯಾಗ ಇದೇನೋ ಅಂತಾರೆ, ನಂಗೆ ಅದಕ್ಕೆ ಬಾಯಿ ಒಳಗೆ ಬರವಲ್ದ. ಎಲ್ಲರೂ ನೀವು ನಮ್ಮ ಸಿದ್ಧಾರೂಢ ಮಠದ ಜಾತ್ರೆಗೆ ಬರ್ರಿ, ವಿಸಿಟ್ ಮಾಡ್ರಿ. ಆಮ್ಯಾಗ ಸಿದ್ಧಾರೂಢ ಅಜ್ಜಂದ ಆಶೀರ್ವಾದ ತಗೋರಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ಆಮ್ಯಾಗ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ನನ್ನ ಚಾನಲಿಂದ ವಿಡಿಯೋಗಳನ್ನ ಶೇರ್ ಮಾಡಿರಿ. ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತೇಳಿ ಹೇಳ್ರಿ, ಲೈಕ್ ಮಾಡಂತ ಹೇಳ್ರಿ ವಿಡಿಯೋಸನ್ನ. ಇಷ್ಟ ಕೇಳ್ಕೊತೇನೆ ನೋಡ್ರಿ. ಬರ್ರಿ ಹಂಗ ಈಗ ಜಾತ್ರೆ ಒಳಗೆ ಹೋಗೋಣಂತ. ಇಲ್ಲ ಆಟಾಡೋ ಸಾಮಾನು ಇಷ್ಟು ಬಂದಿದ್ದು ರೀ, ಅಷ್ಟು ಬಂದಿದ್ದು ನೋಡ್ರಿ. ಸಣ್ಣ ಸಣ್ಣ ಮಕ್ಳು ಕರ್ಕೊಂಬಂದ್ರ ಅನ್ಕಾರ ಜಗ್ಗು ತಗೋತಾರ. ಮತ್ತು ಆಮ್ಯಾಗ ಹುಡುಗಿಯರಿಗೆ ಬಳಿ, ಸರ ಅವೆಲ್ಲಾನು ಮಸ್ತ್ ಬಂದಿದ್ದು ನೋಡ್ರಿ. ಈ ಸತ ಯಾಕೋ ಒಂದು ಸ್ವಲ್ಪ ಕಮ್ಮಿ ಅನ್ಸತೈತಿ ನನಗೆ ಬಂದಿದ್ದೆ. ಇಲ್ಲ ಅಂದ್ರೆ ಭಾಳ ಬಂದಿರ್ತಿದ್ದು ರೀ. ಆದರೂ ಅಡ್ಡಿಲ್ಲ, ಇಷ್ಟ ಭಾಳ ಮಂದಿನ ಬಂದಾರ. ಬಟ್ ಇದ್ರಕ್ಕಿಂತ ಜೋರ ಇರ್ತೈತಿ ನಮ್ದು ಸಿದ್ಧಾರೂಢ ಅಜ್ಜನ ಜಾತ್ರೆ. ಇಲ್ಲಿ ಕಬ್ಬಿನ ಹಾಲು, ಗಿರ್ಮಿಟ್ಟ, ನಾವು ಮಾತ್ರ ಒಂದು ಮೂರು ಗಿರ್ಮಿಟ್ಟ, ಮಿರ್ಚಿ ತಿಂದ್ವಿ ನೋಡ್ರಿ. ತಿಂದು ಹಂಗೆ ಮನೆಗೂ ಕಡಿಸ್ಕೊಂಬಂದ್ವಿ. ಆಮ್ಯಾಗ ಇಲ್ಲಿ ಹುಡುಗ್ಯಾರಿಗೆ ಅನ್ಕಾರ ಹೇಳೋದ ಬೇಡ, ಹುಡುಗ್ಯಾರಿಗೆ ಮತ್ತು ಸಣ್ಣ ಹುಡುಗರಿಗೆ ಅಷ್ಟಕೊಂಡ ಥಿಂಗ್ಸ್ ಅದಾವ ಇಲ್ಲೇ. ಆಮ್ಯಾಗ ನಿಮ್ಗೆ ಏನಾರ ಮನೆಗೆ ಐಟಮ್ಸ್ ಬೇಕಾ, ಹಂಚ, ಸಾಣಗಿ ಅವೆಲ್ಲ ಸಿಗ್ತಾವ. ಇಷ್ಟಿತ್ತು ನೋಡ್ರಿ ಸಿದ್ಧಾರೂಢ ಜಾತ್ರೆ. ನಿಮ್ಗೆ ಹೆಂಗೆ ಅನಿಸ್ತ್ರಿ? ಬಾಯ್ ಬಾಯ್ ರೀ. ಇವತ್ತಿನ ವ್ಲಾಗ್ ಇಲ್ಲೇ ಮುಗ್ಸಾತೀನಿ. ಆಮ್ಯಾಗ ಶಾರ್ಟ್ ವಿಡಿಯೋ ಒಳಗೂ ಸಿದ್ಧಾರೂಢ ಭಾಳ ವಿಡಿಯೋ ಬಿಟ್ಟೇನ್ರಿ.